ತಮ್ಮೊಳಗೆ ಪಾಂಡವರು, ಇವರು ನಮ್ಮ ಆಚಾರ್ಯರಂತೆ ಇಲ್ಲವೇ ಇಲ್ಲ, ಯಾವುದೋ ಭೂತ ದ್ರೋಣರಲ್ಲಿ ಸೇರಿ ಈ ಅಮಾನುಷ ವರ್ತನೆಯನ್ನು ತೋರಿಸುತ್ತಿರಬೇಕು. ಪ್ರಳಯಕಾಲದ ಅಗ್ನಿಯಂತೆ ಜ್ವಲಿಸುತ್ತಿರುವ ಇವರನ್ನು ಯಾರು ತಾನೇ ಎದುರಿಸಲಾದೀತು ಎಂದು ಮಾತನಾಡಿಕೊಂಡರು. ಸೈನ್ಯದಲ್ಲಿ ಹರಡಿದ್ದ ಭಯವನ್ನು ಗಮನಿಸಿ ದ್ರೋಣರು ಅಸ್ತ್ರಗಳನ್ನರಿಯದ ಅಮಾಯಕರ ಮೇಲೆ ಅನ್ಯಾಯವಾಗಿ ಅಸ್ತ್ರಗಳನ್ನು ಪ್ರಯೋಗ ಮಾಡುತ್ತಿರುವುದನ್ನು ನೋಡಿದ ಕೃಷ್ಣನು, ಯುಧಿಷ್ಠಿರ, ಈ ಮನುಷ್ಯನನ್ನು ಯುದ್ಧದಲ್ಲಿ ಸೋಲಿಸಲು ಸಾಧ್ಯವಿಲ್ಲ. ಅವನನ್ನು ಹೀಗೇ ಮುಂದುವರಿಯಲು ಬಿಟ್ಟರೆ ಸಂಜೆಯೊಳಗೆ ನಮ್ಮ ಯಾವ ಸೈನಿಕರೂ ಉಳಿಯಲಾರರು. ಏನಾದರೂ ಉಪಾಯ ಮಾಡದಿದ್ದರೆ ನಮಗೆ ಉಳಿಗಾಲವಿಲ್ಲ. ಅವನು ತಾನಾಗಿಯೇ ಅಸ್ತ್ರಗಳನ್ನು ಕೆಳಗಿಡದಿದ್ದರೆ ನಾವು ಅವನನ್ನು ಕೊಲ್ಲಲು ಸಾಧ್ಯವಿಲ್ಲ. ಪ್ರಿಯ ಯುಧಿಷ್ಠಿರ, ಇಂದು ದ್ರೋಣರು ಅನ್ಯಾಯದ ಯುದ್ಧ ಮಾಡಲಾರಂಭಿಸಿರುವರು. ನಾವು ಅವರನ್ನು ಕೊಲ್ಲಲು ಅನ್ಯಾಯದ ವಿಧಾನವನ್ನೇ ಅನುಸರಿಸಬೇಕಾಗಿದೆ. ಧೃಷ್ಟದ್ಯುಮ್ನನ ಪ್ರತಿಜ್ಞೆ ನೆರವೇರಬೇಕಾದರೆ ನಾವು ದ್ರೋಣರು ಅಸ್ತ್ರಗಳನ್ನು ತ್ಯಜಿಸುವಂತೆ ಮಾಡಬೇಕು. ಮಗ ಅಶ್ವತ್ಥಾಮ ಸತ್ತನೆಂದು ಕೇಳಿದರೆ ಅವರು ಹಾಗೆ ಮಾಡಬಹುದು ಎಂದು ನನಗೆ ಅನಿಸುತ್ತದೆ. ಅಶ್ವತ್ಥಾಮ ಸತ್ತನೆಂದು ಹಾಗೆ ಹೇಳೋಣ ಎಂದನು. ಅರ್ಜುನನಿಗೆ ಈ ಸಲಹೆ ಇಷ್ಟವಾಗಲಿಲ್ಲ. ಉಳಿದವರೆಲ್ಲ ಒಪ್ಪಿದರು. ಯುಧಿಷ್ಠಿರನು ಕಷ್ಟದಿಂದ ಒಪ್ಪಿದ. ಭೀಮ ತನ್ನ ಸೈನ್ಯದೊಳಕ್ಕೆ ನುಗ್ಗಿ ಅಶ್ವತ್ಥಾಮನೆಂಬ ಆನೆಯನ್ನು ಮನಸ್ಸಿಲ್ಲದೆ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ತನ್ನ ಗದೆಯಿಂದ ಹೊಡೆದು ಕೊಂದ. ನಂತರ ಭೀಮನು ನನ್ನನ್ನು ಕ್ಷಮಿಸು ಎಂದು ಕೈಮುಗಿದು ಕಣ್ಣೀರಿಟ್ಟ. ಅನಂತರ ದ್ರೋಣರಿಗೆ ಕೇಳುವಷ್ಟು ಹತ್ತಿರ ಬಂದು ಮುಖವೆಲ್ಲ ನಾಚಿಕೆಯಿಂದ ಕೆಂಪಾಗಿದ್ದರೂ ಭೀಮನು ಅಶ್ವತ್ಥಾಮನು ಸತ್ತ ಎನ್ನಲು ದ್ರೋಣರು ವಿಚಲಿತರಾದರು. ಪ್ರಜ್ಞೆ ತಪ್ಪುವಂತಾದರೂ ಸಾವರಿಸಿಕೊಂಡರು. ಆಗ ದ್ರೋಣರು ತನ್ನ ಮಗನನ್ನು ಸೋಲಿಸಬಲ್ಲವರಾರು? ಭೀಮನ ಮಾತನ್ನು ನಂಬುವುದಾದರೂ ಹೇಗೆ ಎಂದು ಎರಡರಷ್ಟು ಶೌರ್ಯದೊಡನೆ ಧೃಷ್ಟದ್ಯುಮ್ನನೊಂದಿಗೆ ಯುದ್ಧವನ್ನು ಮುಂದುವರಿಸಿದರು. ಭಯಂಕರ ಕೋಪದಿಂದ ಬ್ರಹ್ಮಾಸ್ತ್ರವನ್ನು ಮತ್ತೊಮ್ಮೆ ಅಭಿಮಂತ್ರಿಸಿ ಪಾಂಚಾಲರ ಮತ್ತು ಸೋಮಕರ ಸೈನ್ಯಗಳ ಮೇಲೆ ಬಿಟ್ಟರು. ಈ ಅಮಾನುಷವಾದ ಮಾರಣ ಹೋಮವನ್ನು ನೋಡಿ ಅಂತರಿಕ್ಷದಲ್ಲಿನ ಋಷಿಗಳು ದ್ರೋಣನ ತಂದೆಯಾದ ಭಾರದ್ವಾಜನೊಡಗೂಡಿ ಮಾನವರ ಕಣ್ಣಿಗೆ ಗೋಚರವಾಗದಂತೆ ಅಲ್ಲಿಗೆ ಬಂದರು. ಭಾರದ್ವಾಜರು, ದ್ರೋಣ, ನೀನು ನಿಂದ್ಯವಾದ ಮಾರ್ಗದಲ್ಲಿ ಯುದ್ಧ ಮಾಡುತ್ತಿರುವೆ.
ನಿನ್ನ ಮರಣದ ಸಮಯ ಹತ್ತಿರ ಬಂದಿದೆ. ನಮ್ಮನ್ನು ನೋಡಿ ಅಸ್ತ್ರಗಳನ್ನು ಕೆಳಗಿಡು. ನಮ್ಮನ್ನು ನೋಡಿದ ಮೇಲೆ ನೀನು ಯುದ್ಧ ಮಾಡಬಾರದು. ನೀನು ವೇದ ವೇದಾಂಗ ಪಾರಂಗತನಾದ ಬ್ರಾಹ್ಮಣ. ನಿನ್ನಂಥವರು ಕ್ಷತ್ರಿಯನಂತೆ ಕ್ರೂರವಾಗಬಾರದು ಎಂದರು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.